Hi ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ vlog ಇವಾಗ ಶುರು ಮಾಡ್ತಾ ಇದ್ದೀವಿ. ಸೊ ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಹತ್ತು ಸಾವಿರ ಮಾಡೋಣ. ಹಾಗೆ ಯಾರು ಲೈಕ್ ಮಾಡಿಲ್ಲ ಎಲ್ಲ ಒಂದೊಂದು ಲೈಕ್ ಮಾಡಿಬಿಡಿ ಇವಾಗಲೇ ಬೇಗ. ಏಳು ಸಾವಿರ ಆಗಿದ್ರೆ ಇನ್ನೊಂದು ಮೂರು ಸಾವಿರ ಬೇಕು ಹತ್ತು ಸಾವಿರಕ್ಕೆ. ಬೇಗ ರೀಚ್ ಮಾಡಿಸಿ. ನಮ್ಮ ಫೇಸ್ಬುಕ್ಕಲ್ಲಿ ಗೈಸ್ ಎಪ್ಪತ್ತೈದು ಸಾವಿರ ಆಗಿದ್ದಾರೆ. So thank you so much. ಯಾರು ಈ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ?
ಎಷ್ಟು? ಎರಡೇ ತಿಂಗಳಿಗೆ ಎರಡು ಎಪ್ಪತ್ತೈದು ಸಾವಿರ.
ಹ್ಞೂ ಎಪ್ಪತ್ತೈದು ಸಾವಿರ ಫಾಲೋವರ್ಸ್ ಆಗಿದ್ದಾರೆ. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.
ಅದೇ ರೀತಿ ನಮ್ಮ ಯೂಟ್ಯೂಬಲ್ಲಿ ಆಗ್ಬಿಟ್ರೆ ತುಂಬ ಖುಷಿ ಆಗ್ಬಿಡ್ತೀನಿ ನಾನಂತ. ಅಂದರೆ ಆ ಥರ ಜನಗಳಾದಷ್ಟು ನಮಗೂ ಬೇರೆ ಬೇರೆ ವೀಡಿಯೋಸ್ಗಳು ಮಾಡವ, ಹಂಗೆ ಮಾಡೋಣ ಅವ್ರಿಗೋಸ್ಕರ ಅಂತ ಅಂತ ಅನಿಸ್ತಾ ಇರುತ್ತೆ.
ಸೊ ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ನಾವೇನು ಕೇಳಲ್ಲ, ಒಂದು ಸಪೋರ್ಟ್ ಮಾಡಿ ಅಷ್ಟೇ. ಪೂರ್ತಿ ವಿಡಿಯೋ ನೋಡಿ.
ಹ್ಞೂ
ಸೊ ಹಾಗೆ ಒಂದೊಂದು ಲೈಕ್ ಮಾಡಿ.
ಅಂದರೆ ನಾವು ಡೈಲಿ ಮನೇಲಿ ಏನು ಮಾಡ್ತೀವಿ ಅದನ್ನೇ ನಾವು ತೋರಿಸೋದು. ಅಂದರೆ ಎಲ್ಲ ಸಪೋರ್ಟ್ ಮಾಡಿದಷ್ಟು ನಮಗೂ ಬೇರೆ ಏನು ಮಾಡೋಣ, ಕಷ್ಟ ಆದರೂ ಪರವಾಗಿಲ್ಲ, ಬೇರೆ ಏನಾರ ಅವ್ರಿಗೂ ಖುಷಿಯಾಗಂಗೆ ಏನಾರ ಮಾಡೋಣ ಅಂತ ಅನಿಸುತ್ತೆ. ನಾವು ಡೈಲಿ ಬೆಳಗ್ಗೆ ಎದ್ದು ಏನು ಮಾಡ್ತೀವಿ ಅದನ್ನೇ ತೋರಿಸ್ತೀವಿ. ಜೀವನದಲ್ಲಿ ಏನು ನಡೀತಾ ಇರುತ್ತೆ ನಮ್ಮ ಡೈಲಿ ರೋಟೀನ್ ಅದೇ ತೋರಿಸ್ತೀವಿ.
ಡೈಲಿ vlog ಅಲ್ವಾ, ಇನ್ನೇನು ತೋರ್ಸೋಕ್ಕಾಗಲ್ಲ.
ಹ್ಞೂ
ಸೊ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಎಲ್ಲರಿಗೂ thank you thank you so much.
Challenge video ಮಾಡಿದ್ರೆ ಅದನ್ನು ನೋಡೋದೇ ಇಲ್ಲ. ನಮ್ಮ ಡೈಲಿ vlog ನೋಡಿದಷ್ಟು ಜನಗಳು ಚಾಲೆಂಜ್ video ನೋಡಲ್ಲ.
Challenge video ನೋಡಲ್ಲ, ಫೇಸ್ಬುಕ್ಕಲ್ಲಿ ನೋಡ್ತಾರೆ ಚಾಲೆಂಜ್ ವೀಡಿಯೋಸ್ ಇವೆಲ್ಲ.
ಅದಕ್ಕೋಸ್ಕರ
ಸೊ ಹಾಗೆ thank you so much.
ಅಂದರೆ ಹಳೆ
ಫೇಸ್ಬುಕ್ಕಲ್ಲಿ ಸಪೋರ್ಟ್ ಮಾಡ್ದಂಗೆ ಯೂಟ್ಯೂಬ್ಗೂ ಬಂದು ಸಪೋರ್ಟ್ ಮಾಡಿ ಪ್ಲೀಸ್. ಒಂದೊಂದು ಕೇಳ್ಕೊತೀನಿ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಮನೆ ಹೆಣ್ಮಕ್ಳಿಗೆ ಹುಷಾರಿಲ್ಲ ಅಂದಾಗ ಫೇಸ್ಬುಕ್ಕಲ್ಲಿ ಏನು ಮಾಡ್ತಾರೆ ಅಂದರೆ ಗೈಸ್, ಅವ್ರ ಗಂಡಂದಿರು ಅವ್ರಿಗೆ ಹೆಂಡ್ತಿದ್ರಿಗೆ ಹೆಲ್ಪ್ ಮಾಡಿಕೊಟ್ರೆ ಯೂಟ್ಯೂಬಲ್ಲಿ ನೋಡಿ ಹೊಗ್ಳ್ಕೊಂಡು ಖುಷಿ ಪಡ್ತಾರೆ. ಅದೇ ಫೇಸ್ಬುಕ್ಕಲ್ಲಿ ಬೈದು ಬೈದು ಮಡಗ್ತಾರೆ ಗೈಸ್. ನೀವು ಯಾಕೆ ಬೈತೀರ ಗೊತ್ತಿಲ್ಲ ನನಗೆ. ಸೊ ನೀವು ನಿಮ್ಮ ಮನೇಲಿ ಯಾವ ರೀತಿ ಬೆಳ್ಕೊಂಬಂದಿರ್ತೀರೋ ಗೊತ್ತಿಲ್ಲ. ನಮ್ಮ ಮನೇಲಿ ಬೆಳೆಸಿರೋ ರೀತಿ ಈ ಥರ ಮನೆಯವ್ರಿಗೆ ಮನೆಯವ್ರಿಗೆ ಹೆಲ್ಪ್ ಮಾಡೋದು, ಮನೆಯವ್ರಿಗೆ ಕೆಲಸ ಮಾಡಿಕೊಡೋದು, ಈ ಥರ ಕಲಿಸ್ಕೊಟ್ಟಿದ್ದಾರೆ. ನಾವು ಮಾಡ್ತೀವಿ ಹುಷಾರಿಲ್ಲ ಟೈಮಲ್ಲೂ.
ಎಲ್ಲ ಗಂಡು ಮಕ್ಳಿಗೂ ಆ ರೀತಿ ಇರಲ್ಲ, ಎಲ್ಲೋ ಒಬ್ರೊಬ್ರಿಗೆ ಇರುತ್ತೆ.
ಹ್ಞೂ ಆದ್ರೂ ಕೆಲವೊಂದು ಜನ ನೋಡ್ಬಿಟ್ಟು ಗಂಡು ಮಕ್ಕಳೇ ಕಮೆಂಟ್ ಹಾಕೋದು, ಬೈದಿಕ್ತೀರಾ, ಯಾಕೆ ಮನೇಲಿ ಯಾವಾಗಲೂ ಇರ್ತೀಯಾ, ಏನು ಯಾವಾಗಲೂ ಮನೆ ಕೆಲಸನೇ ಮಾಡ್ತಾ ಇರ್ತೀಯಾ, ನೀನು ಹೆಂಡ್ತಿ ಏನೂ ಮಾಡಲ್ವಾ?
ಹ್ಞೂ
ಸೊ ಎಲ್ಲ ಕೆಲಸನೂ ಅವಳು ಮಾಡಿ ನಾನು ಮಾಡ್ತೀನಿ ಅಂತ ಹೇಳಲ್ಲ, ಅವಳು ಮಾಡೋದಕ್ಕೆ ಒಂಚೂರು ಹೆಲ್ಪ್ ಮಾಡ್ಕೊಡ್ತೀನಿ ಅಷ್ಟೇ. ಸೊ ಹುಷಾರಿಲ್ಲ ಟೈಮಲ್ಲಿ ಮಾಡಲೇಬೇಕಾಗುತ್ತಲ್ವ. ಸೊ ಹೆಣ್ಮಕ್ಳು ಅದೊಂದೇ ತಾನೇ ಕೇಳೋದು, ಹುಷಾರಿಲ್ಲ ಟೈಮಲ್ಲಿ ಅದೊಂದು ಕೆಲಸ ಮಾಡಿಕೊಟ್ರೆ ಎಷ್ಟು ಆರಾಮಾಗಿ ಕುತ್ಕೊಂಡಿರ್ಬೋದಲ್ಲ ಅಂತ ಅನಿಸುತ್ತೆ. ಸೊ ಬಿಡಿ, ಹೋಗಿ ಏನು ಮಾಡೋಕ್ಕಾಗಲ್ಲ, ಇರ್ತಾರೆ ಒಬ್ಬೊಬ್ಬರು. ಹ್ಞೂ ನನ್ನ ಮಗ ಆಚೆ ಕಡೆಯಿಂದ ಕೂಗ್ತಾ ಇದ್ದಾನೆ, ಸೈಕಲ್ ಹೊಡಿಯೋಕೆ ಬಿಟ್ಟಿದ್ವಿ ಇಬ್ಬರು, ನೀವು ಹೊಡೆಸ್ರು ಅಂತವ. ದಿವಾ ಸೈಕಲ್ ಹೊಡೆಯೋದು, ಹಿಂದ್ಗಡೆಯಿಂದ ತಳ್ಳೋದು, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಹಾಗೆ ನಮ್ಮ ನವಿ ಅವ್ರಿಗೆ ತಿಂಡಿ ಇವತ್ತು ನಾವೇ ಮಾಡ್ಕೊಟ್ಟಿದ್ದೀವಿ, ಹುಷಾರಿರಲಿಲ್ಲ ಅವ್ರಿಗೆ. ಸೊ ಚೆನ್ನಾಗಿರಲಿಲ್ಲ, ತಿನ್ನೋಕ್ಕಾಗಿಲ್ಲ ಅಂತ ತಿಂದಿಲ್ಲ.
ಎಲ್ಲ ತಿಂದೀನಿ, ಸ್ವಲ್ಪ ತಿನ್ನೋಕ್ಕಾಗಲ್ಲ ಈ ಟೈಮಲ್ಲಿ ನನಗೆ, ಪೀರಿಯಡ್ಸ್ ಟೈಮಲ್ಲಿ.
ಹ್ಞೂ
ಇನ್ನೆಲ್ಲ ಟೈಮಲ್ಲೂ ಚೆನ್ನಾಗಿ ತಿಂತೀನಿ, ಅವ್ರು ಮಾಡ್ಕೊಡೋದು ಪ್ರತಿಯೊಂದು ಚೆನ್ನಾಗಿರುತ್ತೆ. ಆಮೇಲೆ ಈರುಳ್ಳಿ ಖಾಲಿಯಾಗಿತ್ತು, ಎರಡೆರಡು ಈರುಳ್ಳಿ ಹಾಕಿ ಮಾಡಿದ್ದಾರೆ.
ಈರುಳ್ಳಿ ಎರಡಲ್ಲ ಅರ್ಧ ಇದ್ದಿದ್ದು.
ಹ್ಞೂ, ಅರ್ಧ ಈರುಳ್ಳಿಲಿ ಮಾಡಿದ್ದಾರೆ. ಅದಕ್ಕೊಂಚೂರು ಇದಾಗೈತೆ ಅಷ್ಟೇ. ಅವ್ರು ಯಾವಾಗಲೂ ಚೆನ್ನಾಗಿ ಮಾಡ್ಕೊಡ್ತಾರೆ. ಕೆಲಸ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಒಬ್ರೊಬ್ರು ಹೆಣ್ಮಕ್ಳನ್ನೇ ಆ ಥರ ಕಮೆಂಟ್ ಹಾಕ್ದಾಗ ಇವರೇನು ಇವ್ರು ಗಂಡಂದಿರು ಮಾಡ್ಕೊಳ್ದೋಗಿದ್ದಕ್ಕೆ ನಮಗೆ ಈ ಥರ ಕಮೆಂಟ್ ಹಾಕ್ತಾರಾ? ಯೂಟ್ಯೂಬಲ್ಲಿ ಪ್ರ ಒಬ್ಬ ಎಲ್ಲೋ ಒಬ್ರೊಬ್ರು ನೂರಕ್ಕೊಬ್ರು ಆ ಥರ ಕಮೆಂಟ್ ಹಾಕ್ತಾರೆ. ಅದು ಇವರಿಗೆ ಏನೂ ಹಾಕಲ್ಲ, ನನಗೆ ತುಂಬ ಹಾಕ್ತಾರೆ ಯೂಟ್ಯೂಬಲ್ಲಿ
ಅಂದರೆ ಯೂಟ್ಯೂಬಲ್ಲಿ ಅಷ್ಟು ಸಪೋರ್ಟ್ ಇಲ್ವಲ್ಲ, ನಮ್ಮ ಇಷ್ಟಪಟ್ಟು ನೋಡೋರು ಮಾತ್ರ ನೋಡ್ತಾರೆ, ಫೇಸ್ಬುಕ್ಕಲ್ಲಿ ಎಲ್ಲ ನೋಡ್ತಾರಲ್ಲ.
ನೋಡ್ತಾರೆ. ಅಂದರೆ ಅವ್ರು ಖುಷಿ ಪಡ್ತಾರೆ, ನಿಮ್ಮಂಥ ಗಂಡ ಹೆಂಡ್ತಿ
ನೋಡೋಕ್ಕೆ ಖುಷಿ ಆಗುತ್ತೆ ಅವ್ರಿಗೆ ಅಂತ ಎಲ್ಲ ಕಮೆಂಟ್ ಹಾಕ್ತೀರಾ
ಖುಷಿ ಆಗುತ್ತೆ, ಹೆಲ್ಪ್ ಮಾಡ್ಕೊಡ್ತೀರಾ ಅಣ್ಣ ನೀವು. ಇವ್ರನ್ನ ತುಂಬ ಇದು ಮಾಡ್ತಾರೆ, ಫೇಸ್ಬುಕ್ಕಲ್ಲಿ ಬೈತಾರೆ, ಆದರೆ ಅಷ್ಟೇ ಸಪೋರ್ಟ್ ಮಾಡ್ತಾರೆ, ನೋಡ್ತಾರೆ. ಎಷ್ಟು ಬೈತಾರೆ ಅಷ್ಟೇ ಸಪೋರ್ಟ್ ಮಾಡಿ ನೋಡ್ತಾರೆ ಆ ವೀಡಿಯೋಸ್ಗಳ. ಇನ್ನೇನು ಮಾಡೋದು, ಆ ಕಮೆಂಟ್ಗಳಿಗೆಲ್ಲ ಇದು ಮಾಡಿಬಿಟ್ಟು ನಾವು ಪಾಡಿಗೆ ನಾವು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ.
ಅಷ್ಟೆ. ಫೇಸ್ಬುಕ್ಕಲ್ಲಿ ಕಮೆಂಟ್ ನೋಡೋಕ್ಕೆ ಹೋಗಲ್ಲ, ನೋಡೋಕೆ ಹೋಗ್ಬಿಟ್ರೆ ಅಷ್ಟೇ ನಮ್ಮ ಕಣ್ಗಳು ಹೋಗ್ಬಿಡುತ್ತವೆ ಅಂತಂತ ಕಮೆಂಟ್ ಹಾಕಿರ್ತಾರೆ.
ಹ್ಞೂ ಹ್ಞೂ
ಬೈಲಿ, ಅದೇನೇನು ಬೈತಾರೆ ಬೈಕೊಳ್ಳಿ, ಅವ್ರು ಬೈಯೋದ್ರಿಂದ ನಮಗೇನೆ ಜಾಸ್ತಿ ಇದು ಬರೋದು ಎಂಕರೇಜ್ಮೆಂಟು. ಲೈಕು ಮಾಡ್ತಾರೆ, ಬೈತಾರೆ, ಕಮೆಂಟ್ ಹಾಕ್ತಾರೆ.
ಇವರು ಬ್ಯಾಡ್ ಕಮೆಂಟ್ಗೆ ರಿಪ್ಲೈ ಕೊಡ್ತಾರೆ, ಅದೇ ಗುಡ್ ಕಮೆಂಟ್ಗೆ ರಿಪ್ಲೈ ಕೊಡೋಕೆ ಹೋಗಿ ಹೋಗಿರಲಿಲ್ಲ.
ಯಾಕೆ ಗುಡ್ ಕಮೆಂಟ್?
ಅಂದರೆ ಒಂದೊಂದು ಬ್ಯಾಡ್ ಕಮೆಂಟ್ ನೋಡಿದ್ರೆ ರಿಪ್ಲೈ ಕೊಡಬೇಕು ಅನ್ಸ್ಬಿಡುತ್ತೆ ಒಂದೊಂದ್ಸಲ. ಅದಕ್ಕೆ ನಾನು ಹೇಳಿದ್ದೀನಿ, ನಾನೇನು ಮಾಡ್ತೀನಿ ಅಂದರೆ ಒಳ್ಳೆ ಕಮೆಂಟ್ಗಳಿಗೆಲ್ಲ ರಿಪ್ಲೈ ಕೊಟ್ಟು ಬ್ಯಾಡ್ ಕಮೆಂಟ್ಗೆ ರಿಪ್ಲೈ ಕೊಡಬಾರ್ದು. ಅವಾಗ ಅವು ಅವ್ರಿಗೆ ಒಂಥರ ಅನಿಸಿ ಅವ್ರು ಇನ್ಮೇಲೆ ಒಳ್ಳೆ ಕಮೆಂಟ್ ಹಾಕೋಕ್ಕೆ ಟ್ರೈ ಮಾಡಬೇಕು ಅವರು ಅಂತ ನಾನು ಹಂಗೆ ಹೇಳ್ಕೊಟ್ಟಿದ್ದೀನಿ ಅವರಿಗೆ. ಕೊಡ್ತಾರೆ ಒಳ್ಳೆ ಕಮೆಂಟ್ಗೂ ರಿಪ್ಲೈನ, ಎಲ್ಲೋ ಒಂದೊಂದು ಫುಲ್ಲು ತುಂಬ ಬಂದ್ಬಿಟ್ಟಿರುತ್ತೆ ಕಮೆಂಟ್ಸ್ಗಳಿಗೆ, ಅವ್ರಿಗೆಲ್ಲ ಲೈಕ್ ಕೊಟ್ಬಿಡ್ತಾರೆ, ಎಲ್ಲ ಕಮೆಂಟ್ಗೂ ರಿಪ್ಲೈ ಕೊಡ್ತಾರೆ, ಲೈಕ್ ಕೊಡ್ತಾರೆ. ಅಂದರೆ ಎಲ್ಲೋ ಒಂದೊಂದು ಕೊಡೋಕ್ಕಾಗಲ್ಲ,
ಫೇಸ್ಬುಕ್ಕಲ್ಲಿ ನಾವು ಕೇಳೋ ಒಗಟ್ಟಿಗೆ ರಿಪ್ಲೈ ಕೊಡೋಕ್ಕಾಗಲ್ಲ ಗೈಸ್. ಒಂದೊಂದು ವೀಡಿಯೋಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಿಂಗೆಲ್ಲ ಕಮೆಂಟ್ಸ್ ಬಂದ್ಬಿಟ್ಟಿದೆ.
ಬರ್ತಾ ಇರುತ್ತೆ ಕಮೆಂಟ್ಸು.
ಅದಕ್ಕೆಲ್ಲ ಒಂದು ಒಂದು ಹತ್ತು ಇಪ್ಪತ್ತು ಕೊಡೋ ವರ್ಷಕ್ಕೆ ಸುಸ್ತಾಗೋಯ್ತು. ದಿನ ಎರಡೆರಡು ವೀಡಿಯೋ ಹಾಕೋದ್ರಿಂದ ಒಂದು ನೂರು ನೂರೈವತ್ತು ಕಮೆಂಟ್ ಬಂದೇ ಬರುತ್ತೆ ಫೇಸ್ಬುಕ್ಕಲ್ಲಿ. ಅದರಿಂದ ರಿಪ್ಲೈ ಕೊಡೋಕ್ಕಾಗಲ್ಲ. ಯೂಟ್ಯೂಬಲ್ಲಿ ಬರೋದೇ ಒಂದು ನಾಲ್ಕೈದು ಕಮೆಂಟು, ಅದರಿಂದ ರಿಪ್ಲೈ ಕೊಡ್ತೀವಿ ಅಷ್ಟೇ, ನಾಲ್ಕು.
ನಾಲ್ಕೈದು, ಹ್ಞೂ ಕರೆಕ್ಟಾಗಿ ನಾಲ್ಕೈದು, ಒಂದೊಂದ್ಸಲ ಒಂದು ಒಂದೊಂದು ಒಂದು ಬಂದಿರಲ್ಲ ಕಮೆಂಟ್ಸ್ಗಳು.
ಸೊ ನಮ್ಮ ಇಬ್ಬರು ಕನ್ಫರ್ಮ್ ಕೊಟ್ಟೆ ಕೊಡ್ತಾರೆ, ಅದು ಬಿಟ್ಟರೆ ಇನ್ಯಾರು ಅಷ್ಟಾಗಿ ಕಮೆಂಟ್ ಹಾಕಲ್ಲ.
ಹಾಂ, ಇಬ್ಬರು ಮಾತ್ರ ಕೊಟ್ಟೆ ಕೊಡ್ತಾರೆ, ಫಿಕ್ಸ್ ಇದ್ದೇ ಇರ್ತಾರೆ.
ಫಿಕ್ಸ್ ಇದ್ದೇ ಇರ್ತಾರೆ ಕಮೆಂಟ್ ಹಾಕೋದು. ಸೊ ಹಂಗೆ
ಅವ್ರ ಹೆಸ್ರು ಹೇಳಿದ್ರೆ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಎಲ್ಲ ಬಂದ್ಬಿಡ್ತೀರಾ.
ಪ್ಲೀಸ್ ಕಮೆಂಟ್ ಹಾಕಿ ಎಲ್ಲರೂ, ನಿಮ್ಮ ಹೆಸರು ಎಲ್ಲರನ್ನೂ ಹೇಳ್ತೀವಿ, ಓಕೆನಾ?
ಹ್ಞೂ
ಸೊ ಇವಾಗ ಹೋಗ್ಬಿಟ್ಟು ಒಂದು ಸ್ವಲ್ಪ ತರಕಾರಿ
ಇವರು ಇಬ್ಬರು ಅಂತ ಅಂದರೆ ನಮ್ಮದು ಫಸ್ಟು ಚಾನಲ್ ಓಪನ್ ಮಾಡಿದ್ವಲ್ಲ ಅವಾಗಿಂದ ಹಳೆ ಮನೆಯಿಂದನೂ ನೋಡ್ಕೊ ಬಂದವ್ರೆ.
ತರಬೇಕಂತೆ. ಇನ್ನೊಂದು ಗೈಸ್, ನಮ್ದು ಇನ್ನೊಂದು ಚಾನಲ್ ಇದೆ, ಅದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ vlogs ಅದರಲ್ಲಿ ಹಾಕೋದಾ ಅಂತ ಅಂದ್ಕೊಳ್ತಾ ಇದ್ವಿ ಇನ್ಮೇಲೆ. ಈ ಚಾನಲಲ್ಲಿ ಯಾಕೋ ನಮಗೆ ಗ್ರೋ ಆಗ್ತಾನೆ ಇಲ್ಲ.
ಅಂದರೆ ಇದೇ ಥರ ಲಾಗ್ ಅಂತ ಅಲ್ಲ, ಬೇರೆ ರೀತಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನಾನು.
ನಾನು ಅಂದ್ಕೊಂಡಿರೋದು ಇದೇ ವ್ಲಾಗ್ನ ಅದಕ್ಕೆ ಕಂಟಿನ್ಯೂ ಮಾಡೋಣ.
ಇಲ್ಲ ಲಾಗ್ ಅಂದರೆ ಯಾರು ನೋಡೋದು ಇಲ್ಲ, ಇದ್ರಲ್ಲಿ ಲಾಗ್ ಮಾಡ್ಕೊಂಡು ಹೋಗುವ ಡೈಲಿ.
ಇಲ್ಲ ಹಂಗೆ ಹೇಳೋಕ್ಕಾಗಲ್ಲ, ಒಂದೊಂದು ಚಾನಲ್ಲು ಯಾರಿಗೂ ತೋರಿಸಲ್ಲ. ಈ ಚಾನಲ್ ಬಿಟ್ಟು ಆ ಚಾನಲ್ ತೋರಿಸಿದ್ರೆ ಒಂದು ಸ್ವಲ್ಪ ಗ್ರೋ ಆಗ್ಬೋದೇನೋ.
ಅಂದರೆ ನನ್ನ ಅನಿಸಿಕೆ ಅಂದರೆ ಇದ್ರಲ್ಲಿ ಡೈಲಿ ಲಾಗ್ ಮಾಡುವ, ಅದಕ್ಕೆ ಏನಾರ ಬೇರೆ ಕಂಟೆಂಟ್ ವೀಡಿಯೋಸ್ಗಳು ಆ ರೀತಿ ಮಾಡೋಣ.
ಕಂಟೆಂಟ್ ವೀಡಿಯೋಸ್ ನೋಡಲ್ಲ ನಮ್ಮ ಜನಗಳು. ನೀನು ಏನಾರು ಕಾಮಿಡಿ ಇದ್ದರೆ ಮಾತ್ರ ನೋಡ್ತಾರೆ.
ಹ್ಞೂ
ನೀನು ಅದನ್ನು ಬಿಟ್ಬಿಟ್ಟು ಬೇರೆ ಬೇರೆ ಏನಾರು ರೆಸಿಪಿ ಇವೆಲ್ಲ ಜನಗಳಿಗೆ ಬೇರೆ ಜಾನ್ ಚಾನಲ್ಗಳಿದ್ದಾವೆ.
ಇವಾಗ ನಾನು ತುಂಬ ಜನ ಯೂಟ್ಯೂಬಲ್ಲಿ ನನ್ನ ಕೇಳೋರು ಅದು ಮಾಡಿ ತೋರಿಸಿ ಇದು ಮಾಡಿ, ನಾನು ನನಗೇನು ಬರೋದು ಅದನ್ನು ತೋರ್ಸೋಣ.
ಸ್ಟಾರ್ಟಿಂಗಲ್ಲಿ ಈ ಚಾನಲಲ್ಲಿ ತೋರಿಸಿದ್ದಾನೆ ರೆಸಿಪಿ, ಅದೆಲ್ಲವೂ ಇನ್ನೂರು ಮುನ್ನೂರು ಐನೂರು ಇಷ್ಟೇ ಜನ ನೋಡ್ತಿದ್ರು.
ಹ್ಞೂ ಅದು ಯಾವುದೋ ಓಡೇ ಇಲ್ಲ. ಹ್ಞೂ
ಸೊ ನಮ್ಮ ಡೈಲಿ vlog ಆದರೆ ನೋಡ್ತಾರೆ. ಸೊ ಥಿಂಕ್ ಮಾಡ್ತಾಯಿದ್ದೀನಿ ಇದೇ vlogs ಅದರಲ್ಲಿ ಕಂಟಿನ್ಯೂ ಮಾಡೋಣ, ಒಂದು ಸ್ವಲ್ಪ ದಿನ ನೋಡೋಣ. ನಮ್ಗೆ ಈ ಚಾನಲಲ್ಲ ಬರ್ತಿರೋದು ಒಂದೊಂದು ಡಾಲರು.
ಅದು ಇದು ನಾಲ್ಕು ವರ್ಷ ಆಯಿತು, ಐದು ವರ್ಷ ಆಯಿತು.
ನಿನ್ನ ಮದುವೆ ಆಗಿ ನಾಲ್ಕು ವರ್ಷ ಆಗಿಲ್ಲ, ಒಂದೂವರೆ ವರ್ಷಕ್ಕೆ ಎರಡೂವರೆ ವರ್ಷ.
ಹಾಂ ಕರೆಕ್ಟ್ ಅಲ್ಲ, ಮೂರು ವರ್ಷ ಆಗೈತೆ ಅನ್ಸುತ್ತೆ. ಹೌದಾ? ಐದು ವರ್ಷ ಆಗಿಲ್ಲ ನಮ್ಮ ಮದುವೆಯಾಗಿ, ನಾಲ್ಕು ವರ್ಷ ಆಯ್ತಲ್ಲ ಮದುವೆಯಾಗಿ.
ಹ್ಞೂ ಒಂದೂವರೆ ವರ್ಷ ಒಂದು ವರ್ಷ ಆಮೇಲೆ ಆ ಪಾಪಗೆ ಹ್ಞೂ
ಹ್ಞೂ ಒಂದು ವರ್ಷ ಒಂದು ವರ್ಷ ಹ್ಞೂ ಎರಡೂವರೆ ವರ್ಷ ಆಗಿದ್ದೆ. ಎರಡೂವರೆ ವರ್ಷ ಆದರೆ ಒಬ್ರೊಬ್ರಿಗೆ ಒಂದು ತಿಂಗಳಿಗೆ ಬ ಇದಾಗ್ಬಿಡುತ್ತೆ.
ಅದೆಲ್ಲ ಲಕ್ ಇರಬೇಕು. ಇನ್ನೊಬ್ಬೊಬ್ರಿಗೆ ಮೂರು ವರ್ಷ ನಾಲ್ಕು ವರ್ಷ ಆದರೂ ಮ್ಯಾನಿಟೈಸೇ ಆಗಿಲ್ಲ ಗೈಸ್.
ಹ್ಞೂ
ಎಲ್ಲ ತುಂಬ ಜನ ಕಮೆಂಟ್ ಆಗ್ತಿರ್ತಾರೆ, ಅಣ್ಣ ಇನ್ನೂ ಮಾನಿಟೈಸ್ ಆಗಿಲ್ಲ, ಹೆಂಗೆ ಮಾಡ್ಕೊಳ್ಳೋದು ಏನು ಅಂತ ಎಲ್ಲ. ಸೊ ಅವರು ನೋಡ್ಕೊಂಡ್ರೆ ನಮ್ದು ಎಷ್ಟು ಬೆಸ್ಟ್ ಅನ್ಸುತ್ತಲ್ವ, ಮಾನಿಟೈಸ್ ಆಗಿದೆ.
ಮೂರು ತಿಂಗ್ಳಿಗೂ ನಾಲ್ಕು ತಿಂಗ್ಳಿಗೂ ಪೇಮೆಂಟ್ ಬರುತ್ತೆ,
ಹ್ಞೂ ಅಷ್ಟೇ, ಅದು ನೋಡಿ ಖುಷಿ ಪಡಬೇಕು. ತಿಂಗಳ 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 ಬರೋಕ್ಕೆ ಟ್ರೈ ಮಾಡ್ತೀವಿ, ಬರಲ್ಲ ನನಗೆ ಗೊತ್ತು.
ಖುಷಿ ಪಡಬೇಕು.
ಸೊ ಅದಕ್ಕೆ ಈ ಚಾನಲ್ನ ಬಿಟ್ಬಿಟ್ಟು ಇನ್ನೊಂದು ಚಾನಲ್ ಇದೆಯಲ್ಲ ಗೈಸ್, ಅದು ಸಾವಿರಾರು ಜನ ಸಬ್ಸ್ಕ್ರೈಬ್ ಆದರೆ ಇದರಿಂದ ವೀಡಿಯೋಸ್ ಅದಕ್ಕೆ ಹಾಕತ್ತೀವಿ, ಓಕೆನಾ?
ತಿಂಗಳೇ ತಿಂಗಳು ಒಂದು ಹತ್ತು ಸಾವಿರ ರೂಪಾಯಿ ಬಂದ್ರೂ ಖುಷಿ ಆಗ್ಬಿಡ್ತೀನಿ ನಾನಂತೂ. ಅಂದರೆ ಇದನ್ನೇ ವಿಡಿಯೋ ಹಾಕ್ತೀವಿ ಅಲ್ಲಿಗೆ ಅಂತ ಅಲ್ಲ, ನಾವು ಸಪ್
ಸಬ್ಸ್ಕ್ರೈಬ್ ಆದರೆ ಇದನ್ನೇ ಹಾಕೋಣ, ಇದೇ ಕಂಟೆಂಟ್ ಅದಕ್ಕೆ ಹಾಕೋಣ ಬಿಡು.
ಅಲ್ಲ, ಇದ್ರಲ್ಲಿರೋ ವಿಡಿಯೋಸ್ಗಳೆಲ್ಲ ಅದಕ್ಕೆ ಹಾಕ್ತೀರಾ, ಅದು ಅವ್ರು ಹಂಗೆ ತಿಳ್ಕೊತಾರೆ.
ಹ್ಞೂ, ಇನ್ಮೇಲೆ ಮಾಡೋ ವೀಡಿಯೋಸು.
ನಾವು ಲಾಗ ಡೈಲಿ ಇದೇ ರೀತಿ ಲಾಗ ಅದಕ್ಕೆ ಹಾಕ್ತೀವಿ ಅಂತ ಹೇಳಿ.
ಹಾಂ, ನೀನು ಕನ್ಫ್ಯೂಸ್ ಆಗ್ಬಿಟ್ಟು ನನ್ನ ಕನ್ಫ್ಯೂಸ್ ಮಾಡಬೇಡ.
ನಮ್ಮಿಬ್ಬರಿಗಲ್ಲ, ಅವ್ರಿಗೆ ಗೊತ್ತಾಗ್ಲಿ ಅಂತ ನಾನು ಆ ಥರ ಹೇಳಿದ್ದು.
ಸೊ ಅದು ಲಿಂಕು ಕೆಳಗಡೆ ಕೊಟ್ಟಿರ್ತೀನಿ, ಮಿಸ್ಟರ್ ವಿ vlogs ಅಂತ ಇದೆ, ಅದನ್ನ ಹೋಗಿ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇವಾಗಲೇ ಮಾಡ್ಕೊಳ್ಳಿ. ನೋಡ್ತೀನಿ ಇಪ್ಪತ್ತಾರು ಜನನೇನೋ ಇದ್ದೀರಾ.
ಹ್ಞೂ
ಈ ವಿಡಿಯೋ ಎಂಡ್ ಆಗೋ ಅಷ್ಟೊತ್ತಿಗೆ, ನಾಳೆ ಸಂಜೆ ಅಷ್ಟೊತ್ತಿಗೆ ಎಷ್ಟು ಜನ ಸಬ್ಸ್ಕ್ರೈಬ್ ಆಗಿರ್ತೀರ ನೋಡ್ತೀನಿ.
ಹಾಂ
ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆರ್ಡ್ರ್ ಮಾಡಲಿಲ್ಲ, ರಿಕ್ವೆಸ್ಟ್ ಮಾಡ್ದವ್ರೆ,
ಒಂದು ನೂರು ಜನನಾರ ಮಾಡ್ಕೊಳ್ಳಿ ಪ್ಲೀಸ್, ರಿಕ್ವೆಸ್ಟ್ ಇದು.
ಚಾಲೆಂಜ್ ಮಾಡಿದೆ ಗೈಸ್. ನೀನು ಬರ್ತಡೇ ಅಷ್ಟೊತ್ತಿಗೆ ಒಂದು ಐವತ್ತು ಜನನಾರ ಆಯ್ತಾರ ಅಂತ ಹೇಳಿದ್ರು ಆಯ್ತಾರೆ ಅಂತ ಹೇಳಿದ್ರು ಇವರು.
ಸೊ ಅದಕ್ಕೆ ನಾನು ಕೇಳಿರಲಿಲ್ಲ
ಐವತ್ತು ಜನ ಇನ್ನೇನು ನಾಲ್ಕು ದಿನ ಐದು ದಿನ ಐತೇನೋ ಅಷ್ಟೇ ಅಲ್ಲ ನಿಮ್ಮ ಬರ್ತಡೆಗೆ.
ಐವತ್ತು ಜನ ನಾನು ಮಾಡಿದ್ರೆ ನಾನು ಬರ್ತಾರೆ ಹೊತ್ತಿಗೆ.
ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ.
ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹಾಗೆ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ನೋಡಿ ಆ ಚಾನಲು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ಟರ್ ವಿ vlogs. ನನ್ನ ಮಗ ಆಚೆ ಕಡೆ ಹೋಗ್ಬಿಟ್ಟು ತಿರುಗಿಸ್ತಾ ಇದ್ದಾನೆ ಗೈಸ್. ಏನ ವಾಷಿಂಗ್ ಮಿಷಿನ, ಬನ್ನಿ ಬನ್ನಿ ಹೊಡಿಯೋಣ ಹೊಡಿಯೋಣ.
ಯಾರು ತೆಗ್ಸಕ್ಕೆ ಮಡ್ಗು ಮಡ್ಗು ತಿರುಗಿಸ್ಬಿಟ್ಟ.
ಕುಳ್ಳ ಕುಳ್ಳ ತಿರುಗಿಸ್ಬಿಟ್ಟ ಅದನ್ನು. ತಿರುಗಿಸಿದ್ರೆ ಅದನ್ನು ಅದು ಅದರಲ್ಲಿ ನೀರೇ ಹಿಂಗಲ್ಲ ಇನ್ನು ತಿರುಗಿಸ್ಬಿಟ್ರೆ ಒಂದ್ಸಲ
ಏನಮ್ಮ ಚಡ್ಡಿ ಹಾಕಿಲ್ವಾ?
ಹೊಡೆಯೋದಾ?
ಹಾಕಿಲ್ಲ ನೀನು?
ಇವತ್ತು ನಿದ್ದೆ ಮಾಡಕ್ಬಿಟ್ಟಿಲ್ಲ ನನ್ನ, ಅಷ್ಟು ಬೇಗ ಎಬ್ರಿಸ್ಬಿಟ್ಟಿದ್ದಾಳೆ.
ಹ್ಞೂ ಗೈಸ್, ಬೆಳಗ್ಗೆನೇ ಇನ್ನೇನು ಮಾಡೋಣ ನಾನು.
ಹ್ಞೂ, ಮಲಗಿದ್ದೆ, ಬಟ್ಟೆ ಕೊಡಿ ಅದು ಇದು ಅಂದ್ಕೊಂಡು ನನಗೆ ಇದೊಂದು ಟೆನ್ಷನ್ನು. ಒಂದು ಡೇಟ್ ಗೊತ್ತಿರುತ್ತಲ್ಲ ಗೈಸ್, ಎಲ್ಲ ಪ್ರಿಪೇರ್ ಆಗಿರಬೇಕು. ಇವಳು ಹೆಂಗೆ ಗೊತ್ತಾ ಗೈಸ್, ಬೇಕು ಬೇಕು ಅಂತಲೇ ಮಾಡಲಿ ನನ್ನ ಗಂಡ ಕೆಲಸ ನನಗನ್ಸುತ್ತೆ ಒಂದೊಂದು ಸಲ. ಪ್ರಿಪೇರ್ ಮಾಡ್ಕೋಬೋದು ತಾನೆ. ನೋಡಿ ಹಾಳು ಮಾಡಿಬಿಟ್ಟ. ಸೊ ಇರಲಿ ಪರವಾಗಿಲ್ಲ, ಏನು ಬೇಜಾರಾಯ್ತಾ?
ಆಯಿತು. ಹ್ಞೂ
ಆಯ್ತು ಇರಲಿ ಬಿಡಿ, ಬೇಜಾರು ಮಾಡ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ, ಇರೋದು ಹೇಳ್ತೀನಿ. ಸೊ ಇವಾಗ ಹೋಗ್ಬಿಟ್ಟು ಒಂದು ಸ್ವಲ್ಪ ತರಕಾರಿ, ಪಾಪಕ್ಕೆ ಪ್ಯಾಂಪರ್ಸ್ ತರಬೇಕು. ಪ್ಯಾಂಪರ್ಸು ಹಾಕೋದು ಬೇಡ, ಇನ್ಮೇಲೆ ಸ್ಟಾಪ್ ಮಾಡೋಣ ಅಂತ ಇದ್ವಿ. ನನ್ನ ಮಗ ನೀರು ಕುಡಿಯೋದಕ್ಕೆ ಮನೆ
ಏನು ಗೊತ್ತ ಗೈಸ್, ರಾತ್ರೆಲ್ಲ ನೀರು ಕುಡಿತಾನೆ, ಊಟ ಮಾಡಿದ್ರು ಒಸಿ ನೀರು ಕುಡಿಲ್ಲ.
ದಿನಕ್ಕೆ ಮೂರು ಲೀಟ್ರ್ ನಾಲ್ಕು ಲೀಟ್ರ್ ನೀರು ಕುಡಿತಾನೆ ಗೈಸ್. ದೊಡ್ಡರೇ ಕುಡಿಯೋಕ್ಕಾಗಲ್ಲ, ಹಂಗೆ ಕುಡಿತಾನೆ,
ಅಪ್ಪೋ ಹೆಂಗ್ ಕುಡಿದು ನಾನು ಇದು ಯಾಕೆ ಇಷ್ಟು ನೀರು ಕುಡಿತಾನೆ? ರಾತ್ರೆಲ್ಲ ನಾನು ಎದ್ದೆ ಎದ್ದು ನೀರು ಹಾಕೊಡ್ಬೇಕು ಬಾಟ್ಲಿಂದ. ಅದು ಎರಡು ಬಾಟ್ಲು ಮಾಡಿಕೊಂಡು ದೊಡ್ಡ ದೊಡ್ಡದು, ನಾನೇ ಕುಡಿಯಲ್ಲ, ಇವನು ಹಂಗೆ ಕುಡಿತಾನೆ ನೀರು.
ಖಾಲಿ ಮಾಡಿರ್ತಾನೆ, ಅವನೊಬ್ಬನೇ ಖಾಲಿ ಮಾಡ್ತಾನೆ. ಅದೇನು ಕಷ್ಟ ನೀರು ಕುಡಿತಾನೆ ಗೊತ್ತಿಲ್ಲ, ಡಾಕ್ಟ್ರ್ ಒಂದ್ಸಲ ಕೇಳಿ ನೋಡಬೇಕು.
ಹ್ಞೂ
ನಮ್ಮ ನವಿಗೆ ಎಳ್ನೀರು ಬೇಕಂತ ಗೈಸ್, ಎಳ್ನೀರು ಮತ್ತು ಇನ್ನೊಂದೇನೋ ಹೇಳಿದ್ರಲ್ಲ, ಏನೋ ಹೇಳಿದ್ರು ಮರ್ತೋಯ್ತು. ಹೋಗ್ತಾರೆ ನನ್ನ ಮಗನ ಕರ್ಕೊಂಡು ಹೋಗೋದು ಬೇಡ ಅಂದರೆ ಆಚೆ ಕಡೆ ನಿಂತವನು ಗೈಸ್ ಆಲ್ರೆಡಿ. ನಾನು ಬರ್ತೀನಿ ಅಂತ. ಖುಷಿ ಪಪ್ಪಿ ಕೊಡು ಖುಷಿ. ಅವನಿಗೂ ಹೊರಗಡೆಗೆ ಬರೋಕ್ಕೆ ಆಸೆ ನಮ್ಮ ಖುಷಿಗೆ. ಮೈಲ್ ಪಪ್ಪಿ ಕೊಡು.
ಇಲ್ಲಿ ಈ ಕಡೆ ಈ ಕಡೆ. ಹ್ಞೂ ಓ ಹೋಗ್ಬೇಡ ಅಲ್ಲಿ. ಪಾಪು ಮೇಲಿಂದ ಬಿದ್ದಿರೋ ನೋಡಿಲ್ವಾ? ಮೆಟ್ಲು ಮೇಲಿಂದ ಕೆಳಗೆ ಬಿದ್ದಿರೋ ನೋಡಿಲ್ವಾ ಮೊಬೈಲಲ್ಲಿ? ಹಂಗೆ ಬಿದ್ದೋಗ್ತೀಯಾ? ಸೊ ಮಕ್ಕಳಿರೋರ ಮನೆ ಹುಷಾರಾಗಿರ್ಬೇಕು ಐಸಿ. ಎಷ್ಟೇ ನೀವು ಸೇಫ್ಟಿ ಆಗಿದ್ರು ಆ ಕಂಬಿ ಮೇಲೆ ಹತ್ಬಿಟ್ಟು ಬಿದ್ದುಬಿಡ್ತಾರೆ ಅಂತ ಭಯ. ಬಾ ಒಳಗೆ ನಡಿಯೋ, ಇವ್ರು ಕಳಿಸ್ಬಿಟ್ಟು ಹೋಗೋಣ. ನಡಿ ಒಳಗೆ. ಅಮ್ಮ ಚಾಕ್ಲೇಟ್ ಕೊಡ್ತಾಳೆ, ಇಸ್ಕೋ ಚಾಕ್ಲೇಟ್. ನವಿ ಚಾಕ್ಲೇಟ್ ಕೊಡೆ. ನವಿ ಎಳ್ನೀರು ಒಂದೇ ತಾನೇ ನೀನು ಹೇಳಿದ್ದು?
ಹ್ಞೂ ಬಾಗ್ಲು ಹಚ್ಕೊಳ್ಳಿ.
ಇಲ್ಲ, ಚಪ್ಪಲಿ ಹಾಕಿದ್ದೀನಿ. ಇವನ್ನೆಲ್ಲ ಫಸ್ಟ್ ಫಸ್ಟೇ ಕೆಳಗೆ ಹೋಗ್ಬಿಟ್ಟವನು ಜೀವ. ಹಾಂ, ಕರ್ಕೊಂಡು ಹೋಗ್ತಾಯಿದ್ದೀನಿ ಬಿಡು. ನೋಡಿ ನೋಡಿ ಗೈಸ್, ಅದು ಮುಟ್ ಎಟಕ್ಸೋಕ್ಕೆ ಸಿಗುತ್ತೆ ಇವಾಗ, ಎಟಕ್ಸ್ತಾನೆ. ನಮ್ಮ ಓನರ್ಗೆ ಹೇಳ್ಬಿಟ್ಟು ಇದನ್ನು ಸ್ವಲ್ಪ ಹೈಟ್ ಮಾಡಿಸ್ಬೇಕು. ಎಟಕ್ಸಂಗೆ ಹಾಕ್ಬಿಟ್ಟು ಮುಟ್ತಾನೆ. ಅಲ್ಲ, ಅದು ಓಪನ್ ಮಾಡ್ಬಿಟ್ಟು ಒಳಗಡೆ ಬಂದು ಸಿಗಾಕೊಂಬಿಟ್ರೆ ಏನು ಮಾಡಬೇಕು? ಮುಟ್ತಿ ಇನ್ನೊಂದಿನ ಅದನ್ನು ಮುಟ್ಬಾರ್ದು. ಹಾಂ, ಇನ್ನೊಂದಿನ ಮುಟ್ಬಾರ್ದು, ಅದನ್ನು ಮುಟ್ಬಾರ್ದು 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 ಮಗನೇ,
ಮುಟ್ಟಿನಿ ಮುಟ್ಟಿನಿ ಕುಡು ಹಾವು ಇದೆ.
ಮುಟ್ಬಾರ್ದು.
ಕುಡು ಹಾವು ಇದೆ. ಕುಡು ಕುಡು
ಒಳಗಡೆ ಸಿಗಾಕೊಂಡ್ರೆ ಏನು ಮಾಡ್ತೀಯಾ?
ಕುಡು ಕುಡು ಹಾವು ಇದೆ.
ಹ್ಞೂ, ಕೂತು ಕೂತು ಬನ್ನಿ ಅವನು. ಇವನೊಂದು ಸ್ವಲ್ಪ ಹಿಂದೆ ಕೂತ್ಕೊಳ್ಳಂಗೆ ಆಗ್ಬಿಟ್ರೆ ನಮ್ಮ ಖುಷಿನೂ ಕರ್ಕೊಂಡು ಹೋಗ್ಬೋದು. ಅವ್ನಿಗೆ ಹಿಂದೆ ಕೂತ್ಕೊಳ್ಳೋಕೆ ಬರಲ್ಲ, ಅದೇ ಭಯ. ಅದಕ್ಕೆ ಖುಷಿನ ಬಿಟ್ಟೋಯ್ತೀನಿ. ಪಾಪ ಖುಷಿ ಬೇಜಾರು ಮಾಡ್ಕೊತಾನೆ, ನಾನು ಎಲ್ಲೂ ಕರ್ಕೊಂಡು ಹೋಗಲ್ಲ ನಮ್ಮ ಪಪ್ಪ ಅಂತ. ಬಾರೋ, ನಿಧಾನ ಬಾ, ನಿಧಾನ. ಸೊ ಟೊಮೊಟೊ ತಗೋತಾ ಇದ್ದೀನಿ ಗೈಸ್, ಮೂವತ್ತು ರೂಪಾಯಿ ಕೆ ಜಿ. ನಾನು ತಳಕ್ಕೆ ಮುಂಚೆ ನಾವೇ ತೆಗ್ದು ತೆಗ್ದು ಹಾಕ್ತಾಯಿದ್ದೀನಿ ಗೈಸ್. ಕ್ಯಾರೆಟ್ ಚೆನ್ನಾಗಿಲ್ದ ಇರೋ ಮಗನ, ನಾನು ಚೆನ್ನಾಗಿರೋ ಹಾಕತ್ತೀನಿ ಇರೋ. ಸೊ ಶಿವನಹಳ್ಳಿಲಿ ಇದ್ದೀನಿ, ಶಿವನಹಳ್ಳಿ ನಮ್ಮ ಏರಿಯಾ. ಕ್ಯಾರೆಟ್ ಎಂಬತ್ತೈದು ರೂಪಾಯಿ ಕೆ ಜಿ, ಹುರುಳಿಕಾಯಿ ಎಪ್ಪತ್ತು, ಕ್ಯಾಪ್ಸಿಕಮ್ ಅರುವತ್ತು. ಜಾಸ್ತಿ ಬೇಡ, ಸ್ವಲ್ಪ ತಗೊಂಡೋಗೋಣ. ಖಾಲಿಯಾದಾಗ ಮತ್ತೆ ತಗೊಂಡೋದ್ರಾಯ್ತು, ಇಲ್ಲಾಂದರೆ ನಮ್ಮ ನವಿ ವೇಸ್ಟ್ ಮಾಡಾಕ್ಬಿಡ್ತಾರೆ. ಇಲ್ಲಿ ನೋಡಿ ತುಂಬಿಟ್ಟವನು. ಸುಮ್ಮನಿರು ಮಗನೇ, ಚೆನ್ನಾಗಿಲ್ಲ. ನಿಮ್ಗೆ ಏನೇನು ಬೇಕೆಲ್ಲ ತುಂಬ್ಕೊಂಡಿದ್ದೀನಿ. ಒಂದು ಹೀರೆಕಾಯಿ ಹಾಕೊಳ್ಳೋಣ ಎಳೆದು. ಯಾವ ತಗೊಳ್ಳೋಣ ಗುರು, ಸಾಕು ತಂದು. ಐವತ್ತೈದು ಕೆ ಜಿ. ಒಂದು ಐದು ಗೆಡ್ಡೆಕೋಸು ಸಣ್ಣವು ನಲವತ್ತೆಂಟು ರೂಪಾಯಿ ಕೆ ಜಿ. ಬೀಟ್ರೋಟು ಮೂವತ್ತೆಂಟು ಕೆ ಜಿ, ಒಂದೇ ಒಂದು ಸಾಕು, ದೊಡ್ಡ ತಗೊಂಡಿದ್ದೀನಿ. ಬಾರ ಒಳಗಲೆ, ಹಂಗೆ ಹೋಗ್ಬಾರ್ದು. ಸೊಪ್ಪು ನೋಡಿ ಗೈಸ್, ಹತ್ತು ರೂಪಾಯಿ, ಹದಿನೈದು ರೂಪಾಯಿ. ಕೊತ್ತಂಬರಿ ಮತ್ತು ಪುದೀನ, ಐದು ರೂಪಾಯಿ ಕರಿಬೇವು.
One seven zero. ಹೊರಗಡೆ ಹೋಗ್ಬಿಟ್ರೆ ಐನೂರು ಸಾವಿರ ರೂಪಾಯಿ ಡಮಾರ್. ಏನೇನೋ ಹೇಳಿದ್ರು ಅದೆಲ್ಲ ತಗೊಂಬರೋತ್ತಿಗೆ ಇಟ್ಕೊಂಬರೋಕ್ಕಾಯ್ತಲ್ಲ, ಅದಕ್ಕೆ ಕೆಳಗಡೆ ಕೂತ್ಕೊಂಡ್ಬಿಟ್ಟಿದ್ದೀನಿ ಮಡಗ್ಬಿಟ್ಟು. ಈರುಳ್ಳಿ, ಹಣ್ಣು, ಪ್ಯಾಂಪರ್ಸು, ತರಕಾರಿ, ನನ್ನ ಮಗನಿಗೆ ಪಪ್ಪಾಯಿ, ಇಷ್ಟು ತಗೊಂಬರೋತ್ತಿಗೆ ಸುಸ್ತಾಗೋಯ್ತು. ಹೋಗೋಣ? ಹ್ಞೂ ಆಚೆ ನೋಡಿ, ಅದೊಂದು ಕೊಟ್ಟಿದ್ದೀನಿ ಪಪ್ಪಾಯಿನ ಹಿಡ್ಕೊಳಕ್ಕೆ, ಹಿಡ್ಕೊಳಕ್ಕಾಯ್ತಲ್ಲ. ನನ್ನ ಹತ್ರ ಒಂದು ಐದು ಕೆ ಜಿ ಐತಿ, ಐದು ಕೆ ಜಿಗೆ ಜಾಸ್ತಿನೇ ಐತಿ. ನನ್ನ ಕಣ್ಣು ನೋಡಿ, ನಿದ್ದೆ ಇಲ್ಲದೆ ಫುಲ್ಲು ಡಾರ್ಕ್ ಸರ್ಕಲ್ ಥರ ಆಗ್ಬಿಟ್ಟಿದೆ. Navi, open the door. ನವೀಮಾ, ಇವಾಗ ನೋಡಿ ಏನಾರ ಒಂದು ಹೇಳ್ತಾಳೆ.
ಪಾಪಿಯ ಪಾಪಾಯ.
ಏನು ನಿದ್ದೆ ಹೊಡಿತಿದ್ರಾ? ಮೊಬೈಲ್ ಇಲ್ಲ ಅಂತವ? ಪಾಪಂಗೆ ಪ್ಯಾಂಪರ್ಸ್ ಇಲ್ಲ ಅಂತ ಹಾಕೇ ಇಲ್ಲ ಗೈಸ್.
ಅದೇನು ಇಷ್ಟೊಂದು ತಗೊಬಂದಿರಿ?
ಐನೂರು ಸಾವಿರ ರೂಪಾಯಿ ಡಮಾರ್. ಏಯ್ ಬಾ ಒಳಗೆ. ಮನೇಲಿದ್ದರೆ ಒಂದು ರೂಪಾಯಿ ಖರ್ಚಿರಲ್ಲ ಗೈಸ್. ಆಚೆ ಕಡೆಗೆ ಹೋದ್ವೋ ಖರ್ಚು ಖರ್ಚು. ಹೋದ ಹೋದ ಖುಷಿ ಹೋದ ಖುಷಿ ಹೋದ ಡೋರ್ ತಕ್.
ಬಾರ ಪಾಪು ಬಾ, ಏನೋ ತಂದವ್ರೆ ಕಣ.
ನಿನ್ನ ಮಗ ಕಣಪ್ಪ, ಹಣ್ಣು ಬೇಕೇ ಬೇಕು. ಆಮೇಲೆ
ಅವ್ನು ಹೇಳ್ತಾನೆ ಅಂತ ನೀನ್ ತಗೋ ಬರ್ಬೇಡ ಮುದ್ದು.
ಆಮೇಲೆ ಕೋಕ ಬೇಕು ಅಂತ ಕೂತಿದ್ದ, ಅಮ್ಮಂಗೆ ಹುಷಾರಿಲ್ಲ ಅಂತ ಕರ್ಕೊಂಬಂದಿದ್ದೀನಿ.
ಏನ ಕೋಳಿನ?
ಕೋಕ ಕೋಳಿ, ಪಾಪ ಅಮ್ಮಂಗೆ ಹುಷಾರಿಲ್ಲ ಬೇಡ ಅಂದಿದ್ದಕ್ಕೆ ಬಂದ. ಲೇ ಸೌತೆಕಾಯಿ ಎಲ್ಲ ಕಾಣೋದು, ಹೀರೆಕಾಯಿ.
ಬೆಳಗ್ಗೆನೂ ಅಷ್ಟೇ ಗೈಸ್, ನಾನು ಹೊಟ್ಟೆನೋ ಅಂತ ಸಾಯ್ತಾ ಇದ್ದೀನಿ.
ಹಾಂ,
ಅಮ್ಮ ಬೇಜಾರಾ ಹ್ಞೂ ಅಂದೆ, ಇವ್ರೇನೋ ಬೈದ್ರು ಅಂದ್ಬಿಟ್ಟು. ಆಮೇಲೆ ಏನಂತಾನೆ, ಅಮ್ಮ ಚಿಕನ್ ಇಲ್ಲ ಅಂತ ಬೇಜಾರಾ, ಮೀನು ಬೇಕಾ?
ಇವಾಗಲೂ ಅಷ್ಟೇ ಉದ್ದಕ್ಕೂ ಮೀನು ಬೇಕಾ ಅಮ್ಮ ಅಪ್ಪ, ಮೀನು ಬೇಕಾ?
ಹ್ಞೂ
ಆಮೇಲೆ ಕೋಕ ಕೋಕ ಅಪ್ಪ ಇಲ್ಲೇ ಐತೆ ನೋಡು ಅಂಗಡಿ, ಕೋಕ ಇಲ್ಲೇ ಐತೆ ನೋಡು. ಅಮ್ಮಂಗೆ ಹುಷಾರಿಲ್ಲ ಬಾ ಮಗನೇ ಸಂಡೆ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನೈಸ್ ಮಾಡಿ ಕರ್ಕೊಂಬಂದಿರೋದು ಪ್ಯಾಂಪರ್ಸ್ ಅದು. ಏನು ಮಾಡೋದಪ್ಪ,
ಬರ್ಕುಷಿ, ಸನ್ಮಾನ ಮಾಡ್ತೀನಿ ನಿನ್ಗೆ.
ಇವಾಗೆಲ್ಲ ಅವ್ರ ಮಕ್ಳ ಕೈಲಿ ಕೊಡ್ತಾರೆ ಗೈಸ್, ಎಲ್ಲನೂ ಕಿತ್ತಾರೋದು.
ಇಲ್ಲ ಏನ್ ಮಕ್ಳು ಕೊಡಲ್ಲ, ಅಲ್ಲಿ ನೇತಾಕ್ತೀನಿ ಗೈಸ್. ಒಂದು ನಾನು
ಸೊ ದೊಡ್ಡ ಪ್ಯಾಕೆಟ್ ತರ್ಬೋದು, ಅದಕ್ಕಿಂತ ಇದು ಸ್ವಲ್ಪ ಡಿಸ್ಕೌಂಟ್ ಬೀಳುತ್ತೆ ಅಂತ ಇದನ್ನು ತರ್ತೀನಿ ಗೈಸ್ ಅಷ್ಟೇ. ಇಪ್ಪತ್ತಕ್ಕೆ ಐನೂರ ಐವತ್ತು, ನಲ್ವ ನಲ್ವತ್ತಕ್ಕೆ ಸಾವಿರದ ನೂರು ಅದೇ ಅಲ್ವಾ?
ಇದು
ಇದೇ ಜಾಸ್ತಿ ಬೀಳುತ್ತೆ ಅನಿಸುತ್ತೆ ರೈಟು.
ಎಷ್ಟು ಬರುವವಿ ಇದು ಒಂದು ವಾರಕ್ಕೆ ಖಾಲಿ ಇಷ್ಟು ಪ್ಯಾಂಪರ್ಸು
ಅಂದ್ರೆ ಏನು ಗೊತ್ತಾ? ಹ್ಞೂ
ಹಾಕಲ್ಲ ಜಾಸ್ತಿ ಅಂತಂದ್ರೆ ನಮ್ಗೆ ಅಲರ್ಜಿ ಏನು ಆಗಲ್ಲ.
ಹ್ಞೂ ಕರೆಕ್ಟು. ಇದು ಕಡಿಮೆ ಬೀಳುತ್ತೆ. ಹೆಂಗೆ ಅಂದರೆ ಐನೂರೈವತ್ತಕ್ಕೆ ನಲ್ವತ್ತು ಪೀಸ್ ಬಂದೈತೆ ಗೈಸ್ ಇವಾಗ ಒಂದರಲ್ಲಿ.
ಈ ಪ್ಯಾಂಪರ್ಸ್ ಹಾಕಿದ್ರೆ ನನಗೆ ಅಲರ್ಜಿ ಆಗಲ್ಲ. ಅದೇನೇ ಅವ್ರು ಕಡಿಮೆ ರೇಟಿಗೆ ಯಾವುದೋ ಒಂದು ತೊಗೊಂಡ್ಬಿಟ್ಟಿದ್ರಪ್ಪ, ಫುಲ್ಲು ಫುಲ್ಲು ಗುಳ್ಳೆ, ರೆಡ್ ರೆಡ್ ಇದು ಕ್ಯೂ ಕೊಡ್ತಾರೆ, ಗುಳ್ಳೆ ಆಗ್ಬಿಟ್ಟಿತ್ತು ಅವನಿಗೆ.
ಹ್ಞೂ ಹೋಲಿ ಬಿಡಿ. ನೋಡಿ ಟೊಮೊಟೊ ತಿನ್ನೋಕೆ ಓಡಾಡ್ತಾ ಇದ್ದಾನೆ.
ಅದು ಪಾಪುನಲ್ಲಿ ಇವಾಗಲ್ಲ, ಅವಾಗಿಂದ ತರೋದು ಬಿಟ್ಬಿಟ್ರು.
ಸೌತೆಕಾಯಿ ಕಟ್ ಮಾಡ್ಕೊಡು. ತರಕಾರಿಗೆ ಒನ್ ಸೆವೆಂಟಿ, ಹಣ್ಣಿಗೆ ತ್ರೀ ಸೆವೆಂಟಿ, ಈರುಳ್ಳಿ ಹಂಡ್ರೆಡ್ಡು, ಪ್ಯಾಂಪರ್ಸು ಫೈವ್ ಫಾರ್ಟಿ
ಸಣ್ಣ ಸಣ್ಣ ಈರುಳ್ಳಿ
ಟ್ವೆಂಟಿಗೆ. ಅಮ್ಮ ಈರುಳ್ಳಿ ಅಂಗಡೀಲಿ ಅರವತ್ತ ಐದು ರೂಪಾಯಿ ಕೆ ಜಿ, ಮಾರಾಡ್ತಾವೆ ಐವತ್ತು ರೂಪಾಯಿ ಕೆ ಜಿ.
ಅದ್ಯಾರು ಮೆಣಸಿನ್ಕಾಯಿ ಕಿತ್ಬಿಟ್ಟೋಗಿರೋದು ಹಿಂಗೆ.
ನಿನ್ನ ಮಗ ಅದು ಖುಷಿ.
ಅಯ್ಯೋ ಖಾರ ತಿಂದ್ರೆ ಏನ್ ಗತಿ, ನೆಕ್ಬಿಟ್ಟು.
ಹೊಟ್ಟೆ ಹಸಿತೈತೆ, ಊಟ ಮಾಡಿ ಮಲ್ಕೋಬೇಕು ಗೈಸ್. ನಿದ್ದೆ ಇಲ್ಲ ಇವತ್ತ, ಬೇಗ ಮಲ್ಕೋಬೇಕು. ನಮ್ಮ ನವಿ ಬೇಗ ಬೇಗ ಪಟಪಟ ಅಂತೆಲ್ಲ. ನೋಡಿ guys, next day morning video continue ಮಾಡ್ತಾಯಿದ್ವಿ. ಹಾಗೆ ಎಲ್ಲಿ ಸಿನಿಮಾ ನೋಡ್ಕೊಂಡು ನಮ್ಮ ನವಿಯವರು ತಿಂಡಿ ಮಾಡ್ತಾಯಿದ್ದಾರೆ, ರೊಟ್ಟಿ ಬೇಯಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ವೈಟಿಂಗು.
ರವೆ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಅಂತದಾದ್ರೆ ನನಗಿಷ್ಟ ಅಂತ ಮಾಡ್ತೀನಿ.
ಬಾಕಿ ಮಧ್ಯ ಮಧ್ಯದಲ್ಲಿ ಈ ಥರ ಎಲ್ಲ ವಾಲ್ಸ್ ಆಗಿರುತ್ತೆ. ನಮ್ಮ ನವಿ ಕ್ಲೀನಾಗಿ ತೊಟ್ಟಕ್ಕೆ ಬರಲ್ಲ ಗೈಸ್, ಅದಕ್ಕೋಸ್ಕರ.
ಇಲ್ಲ, ಅದು ನೆನಿಬೇಕಾಯ್ತು ಚೆನ್ನಾಗೇ ನೆಂದಿಲ್ಲ ಅದರಿಂದ.
ಸೊ ನೆನ್ನೆ ವೀಡಿಯೋ ಏನು ಮಾಡೋದು ಮರ್ತೋಗ್ಬಿಟ್ಟಿದ್ದು, ಸೊ ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ವಿ. ಮತ್ತು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಟಾಟಾ, ಬಾಯ್, ಸಿ ಯು. ಹಾಗೆ ನಮ್ದು ಇನ್ನೊಂದು ಚಾನಲ್ನು ಫಾಲೋ ಮಾಡಿ ಗಾಯ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಯಿಂದ ನೂರು ಜನ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.